ಬೆಂಗಳೂರಲ್ಲಿ ಮ್ಯಾನೇಜರ್ ಆಗಿದ್ದೆ. ರಾ ಮೆಟೀರಿಯಲ್ ಎಲ್ಲ ಮೊದಲು ಇಷ್ಟು ಈಸಿಯಲ್ಲಿ ಸಿಗ್ತಾನೂ ಇರ್ಲಿಲ್ಲ. ಫಸ್ಟ್ ಹೈಡ್ರಾಲಿಕ್ ಮಿಷನ್ ಇದನ್ನ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟಿಂಗ್ ಬಂದು ನಾನು ಹೊಂಬಳದಲ್ಲಿ ಸ್ಟಾರ್ಟ್ ಮಾಡಿದ್ದು. ಫಸ್ಟ್ ಮನೇಲಿ ಮಾಡಿದೀವಿ ನಾವು. ಒಂದೂವರೆ ಎರಡು ವರ್ಷ ನಾನು ಈ ತರದ ಮ್ಯಾನುವಲ್ ಮಿಷನ್ ಅಲ್ಲೇ ನಾನು ವರ್ಕ್ ಮಾಡಿದ್ದು. ಫಸ್ಟ್ ನಾವು ಈ ಬಿಸ್ನೆಸ್ ಅಲ್ಲಿ ಮಾಡೋದ್ನಾಗ ನನಗೆ ಮಾರ್ಕೆಟಿಂಗೇ ಗೊತ್ತಿರಲಿಲ್ಲ. ಸೇಲ್ಸ್ ಜಾಸ್ತಿ ಸ್ಟಾರ್ಟ್ ಆಯ್ತು. ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ನನಗೂ ಕಷ್ಟ ಆಯ್ತು. ನಾಲ್ಕು ಲಕ್ಷ ಐದು ಲಕ್ಷ ಬಿಸ್ನೆಸ್ ಬೇಕಾಗಿತ್ತು. ಇನ್ನೂ ಜನಕ್ಕೆ ಕೆಲಸ ಕೊಡೋಣ, ನಾನು ಇನ್ನೊಂದು ನಾಲ್ಕು ಜನಕ್ಕೆ ರಾ ಮೆಟೀರಿಯಲ್ ಕೊಡ್ಬೋದು ಇದು.
ಹಳ್ಳಿ ಒಳಗೆ ಇದ್ಕೊಂಡು ಹಳ್ಳಿ ಒಳಗ ಏನು ಬಿಸ್ನೆಸ್ ಮಾಡಕ್ಕಾಗಲ್ಲ, ಮಾಡಿದ್ರೆ ಒಕ್ಕಲ್ತನ ಮಾಡ್ಬೇಕು, ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ ಅಂತ ಅನ್ಕೊಂಡಿರುವಂತ ಎಷ್ಟೋ ಜನ ಯುವಕರದಾರ. ಆದ್ರ ಅದನ್ನ ಸುಳ್ಳು ಮಾಡುವಂಗ ಹಳ್ಳಿ ಒಳಗ ಒಂದು ಬಿಸ್ನೆಸ್ ಚಾಲೂ ಮಾಡಿ ಇವತ್ತಿಗೆ ಸಿಟಿ ಒಳಗ ಆ ಬಿಸ್ನೆಸ್ ಅನ್ನ ಮುಂದುವರ್ಸಕತ್ತಾರ. ಅವ್ರು ಯಾರು ಏನು ಅಂತ ಅದ್ರ ಬಗ್ಗೆ ತಿಳ್ಕೊಂಡ್ ಬರ್ರಿ. ಸೊ ಈ ಫ್ಯಾಕ್ಟರಿಯ ಮಾಲೀಕರದಾರ, ಅವ್ರ ಬಗ್ಗೆ ತಿಳಿಯೋಣ ಬರು. ಸರ್ ನಮಸ್ತೆ.
ಹಾಯ್ ಸರ್, ನಮಸ್ಕಾರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಉಮೇಶ್ ಅಂತ ಹೇಳಿ, ಉಮೇಶ್ ಸಜ್ಜನ್ ಅಂತ ಹೇಳಿ.
ಹ್ಞೂ ಸರ್. ಹಾ ಸರ್, ಮತ್ತೆ ನಿಮ್ಮ ಪಾರ್ಟ್ನರ್ ಹೆಸರು ಸರ್?
ನಮ್ಮ ಪ- ಮಗ ಆಗ್ತಾನ್ರಿ, ಅಣ್ಣನ ಮಗ.
ಮಗ ರೀ. ಹಾ ಸರ್.
ಇವ್ರ ಹೆಸರು ಶಿವಕುಮಾರ್ ಸಜ್ಜನ್ ಅಂತ ಹೇಳಿ.
ಓಕೆ ಸರ್, ಮೊದಲೇದಾಗಿ ನಿಮ್ದು ಈ ಫ್ಯಾಕ್ಟ್ರಿ ಯಾವ ಫ್ಯಾಕ್ಟ್ರಿ ಸರ್? ಇದ್ರ
ನಮ್ದು sir paper plate, raw material and ಊಟದ ಪ್ಲೇಟು, ನಾಷ್ಟಾ ಪ್ಲೇಟು ಸರ್ ಇದು ಕೊಡ್ತೀವಿ.
ಹಾ sir. ಹಾ ಸರ್. ಹಾ ಸರ್.
ಬೇರೆಯವರಿಗೆ ಈಗ ಮನೆಯಲ್ಲಿ ಮಾಡಿರ್ತಾರೆ ಅಂಥವ್ರಿಗೂ ನಾವು ನಾಷ್ಟಾ ಪ್ಲೇಟ್ ಮಾಡೋರಿರ್ತಾರೆ.
ಹಾ ಸರ್. ಹಾ ಹಾ
ಆ ನಾಷ್ಟಾ ಪ್ಲೇಟಲ್ಲಿ ನಾ ಮೂರು ನಾಲ್ಕು ಥರ ಸೈಜ್ ಬರುತ್ತೆ ಸರ್.
ಹಾ ಹಾ
ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಈ ಥರ ಸೈಜ್ಗಳು ಬರ್ತವೆ.
ಹೌದು.
ಅದಕ್ಕೂ ರಾ ಮೆಟೀರಿಯಲ್ ನಾವು ಸಪ್ಲೈ ಮಾಡ್ತೀವಿ. ಅದ ಅದಾದ್ಮೇಲೆ ರಾ ಮೆಟೀರಿಯಲ್ ಇನ್ನೊಂದು ಊಟದ ಪ್ಲೇಟನ್ನು ರಾ ಮೆಟೀರಿಯಲ್ ಸಪ್ಲೈ ಮಾಡ್ತೀವಿ sir.
ಹಾ ಹಾ Hmm
Raw material with manufacturing plates ಸಹ ನಮ್ಮದು ಪ್ಲೇಟನ್ನು ರೆಡಿ ಮಾಡ್ತೀವಿ ಸರ್. ವಿತ್ ಬೇರೆಯವ್ರು ಮಾಡೋರು ಇರ್ತಾರೆ ಮನೆಯಲ್ಲಿ ಮಾಡೋರು, ಅವ್ರಿಗೂ ಸಹಾಯ ಆಗಲಿ ಅಂತ ನಾವು ರಾ ಮೆಟೀರಿಯಲ್ನು ಸಹ ನಾವು ಟೂ ಇನ್ ಒನ್.
ಹಾ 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 ಕರೆಕ್ಟ್. ಓಕೆ ಓಕೆ.
ಈಗ ಬರೀ ನಾವೇ ಮಾಡಿ ನಾವೇ ಇದು ಮಾಡೋದು ಬೇಡ, ಇನ್ನೊಬ್ರು ನಮ್ಮಿಂದನೂ ಇದಾಗ್ಲಿ ಅನ್ನೋ ಒಂದು ಇದಕ್ಕೋಸ್ಕರ ನಾವು ರಾ ಮೆಟೀರಿಯಲ್ ಸಪ್ಲೈ ಇದೆ ಸರ್.
ಹಾ ಹೌದೌದು ಕರೆಕ್ಟ್. ಹೌದೌದು ಹೌದು. ನೋಡಿ ವೀಕ್ಷಕರು, ಅವ್ರು ಏನ್ ಹೇಳ್ತಾರಂದ್ರ ಈ ಪ್ಲೇಟು ರೆಡಿ ಮಾಡ್ತಾರ, ಜೊತೆಗೆ ಸಣ್ಣ ಪುಟ್ಟ ಈಗ ಮನಿಯೊಳಗೆ ಏನಾದ್ರು ಪ್ಲೇಟಿಂದ ಬಿಸ್ನೆಸ್ ಮಾಡ್ತೇನಂದ್ರ ಅಂತವ್ರಿಗೆ ರಾ ಮಟೀರಿಯಲ್ ಸಪ್ಲೈ ಮಾಡುತ್ತೆ ಸರ್. ಈಗ ನಿಮ್ಮ ಊರ್ ಯಾವ್ದು ಸರ್ ಪ್ರಾಪರ್? ಯಾಕಂದ್ರೆ ಇದು ಈಗ ಸದ್ಯ ಸಿಟಿ ಒಳಗೆ ಐತಲ್ಲ ಸರ್, ನೀವು ಫಸ್ಟ್ ಹೆಂಗ್ ಸ್ಟಾರ್ಟ್ ಮಾಡಿದ್ರಿ ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಹೆಂಗ್ ಬಂತ?
ಸಿಟಿ ಒಳಗಿದೆ ಸರ್. ಈಗ ಸರ್ ನಾವು ಫಸ್ಟ್ ಇದ್ದಿದ್ದು ಇಲ್ಲೇ ಗದಗ ಹತ್ರ ಹೊಂಬಳದಲ್ಲಿ, ಗದಗ ಡಿಸ್ಟಿಕ್ ಹೊಂಬಳ, ಇಲ್ಲಿಂದ ಫಿಫ್ಟೀನ್ ಕಿಲೋಮೀಟರ್ ಆಗುತ್ತೆ.
ಹಾ ರೀ. ಹಾ ಓಕೆ ಸರ್.
ಹೊಂಬಳದಲ್ಲಿ ನಾವು ಇದು ಮಾಡಿದ್ದು ಸರ್.
ಹಾ
ಸ್ಟಾರ್ಟಿಂಗ್ ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಇದನ್ನ ಪ್ಲಾನ್ ಮಾಡ್ಕೊಂಡಿದ್ದು.
ಹಾ ಹಾ ಸರ್.
ಚಿಕ್ಕದಾಗೆ ಹಿಂಗೆ ನೋಡಿದ್ದು, ಚಿಕ್ಕದಾಗಿ ನೋಡಿ ಇದನ್ನ ನಾವು ಟೂ ತೌಸಂಡ್ ಏಯ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹಾ ಸರ್.
ನಾನು ಫಸ್ಟ್ ಮಿಷನ್ ತಗೊಂಡಿದ್ದು ಇಲ್ಲೇ ಇದೆ, ನಿಮಗೆ ಕಾಣಿಸ್ತಾ ಇದೆ.
ಓಕೆ ಓಕೆ. ಹಾ ಸರ್.
ಇದೇ ಫಸ್ಟ್ ಮಿಷನ್ ನಾನು ತಗೊಂಡಿದ್ದು, ಬೆಂಗಳೂರಲ್ಲಿ ಇದು ತಗೊಂಡಿದ್ದು ನನಗೆ ಫಸ್ಟ್.
ಹಾ ಸರ್. ಹಾ
ಇದ್ರ ಬಗ್ಗೆ ನನಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಇದ್ರ ಬಗ್ಗೆ ಇಷ್ಟು ನಾವು ಏನು ಈ ವಿಡಿಯೋ ಇದು ನೋಡ್ತಾ ಈಗ ಮಾಡ್ತಾ ಇದೀವಿ ಇದನ್ನೆಲ್ಲ, ಅವಾಗ ಇದು ಏನು ಇರಲಿಲ್ಲ ಸರ್.
ಅಂದ್ರೆ ಯೂಟ್ಯೂಬ್ ಜಮಾನ ಇರ್ಲಿಲ್ಲ ಸರ್ ಅವಾಗ.
ಟೂ ತೌ ಜಮಾನ ಇರಲಿಲ್ಲ. ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಇಷ್ಟು ಪಬ್ಲಿಸಿಟಿ ಇದೆ ಏನೂ ಇರಲಿಲ್ಲ.
ಹಾ ಹೌದು. ಓಕೆ.
ನಾವು ಬೇರೆ ಬೇರೆ ಮತ್ತೊಂದ್ ಕಡೆ ಮಗ ಕಡೆ ಹುಡುಕಿ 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 ಟೂ ತೌಸಂಡ್ ಏಯ್ಟೀನ್ ಸ್ಟಾರ್ಟ್ ಮಾಡಿದ್ವಿ. ಒಂದ್ ವರ್ಷ ನಮಗೆ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ, ಏನ್ ಸಿಗುತ್ತೆ.
ಹಾ ಸರ್.
ಈಗಂತೂ ನಾವು ಇಲ್ಲಿ ಎಲ್ಲ ಲೋಕಲ್ ಇಲ್ಲೇ ಕೊಡ್ತಾ ಇದೀವಿ ರಾ ಮೆಟೀರಿಯಲ್ ಇದೆಲ್ಲ.
ಹೌದೌದು ಸರ್.
ನಾವು ಮಾಡಿದಾಗ ನಾವು ಬೆಂಗಳೂರಿಂದ ತರಿಸ್ತಾ ಇದ್ವಿ, ಅಲ್ಲಿ ಮಾಡ್ತಾ ಇದ್ವಿ. ಚಿಕ್ಕದಾಗಿ ಇಷ್ಟೇ ಆಗುತ್ತೆ ಅನ್ನೋದು ಒಂದು ಐಡಿಯಾ ಇರ್ಲಿಲ್ಲ. ಹಾಗಾಗಿ ನಾವು ಒನ್ ಬೈ ಒನ್ ನಾವೇ ಇಲ್ಲೇ ಲೋಕಲ್ ಜನರಿಗೆ ಅನುಕೂಲ ಆಗಲಿ, ನನ್ನ ನಮ್ಮಿಂದನೂ ಇನ್ನೊಂದಿಬ್ರು ಮೇಲೆ ಇದಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಸ್ವಲ್ಪ ವರ್ಷಕ್ಕಿಂತ ವರ್ಷ ದೊಡ್ಡದಾಗಿ ಮಾಡ್ಕೊಂತ ಮಾಡ್ಕೊಂತ ರಾ ಮೆಟೀರಿಯಲ್ ಎಲ್ಲ ಮೊದ್ಲು ಇಷ್ಟು ಈಸಿಯಲ್ಲಿ ಸಿಗ್ತಾನೂ ಇರ್ಲಿಲ್ಲ ಸರ್ ಮೊದ್ಲೆಲ್ಲ.
ಹಾ ಬೆಳೀಲಿ ಹೌದು ಸರ್. ಯಾಕಂದ್ರೆ
ಈಗೆಲ್ಲ ನಮಗೆ ಎಲ್ಲಪ್ಪ ಗದಗಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದು ನಮ್ ಕಡೆ ಬಂದ್ರೆ ಎಲ್ಲಾ ತರದ್ದು ರಾ ಮೆಟೀರಿಯಲ್ ಸಿಗುತ್ತೆ ಸರ್.
ಹಾಂ ಸರ್.
ಊಟದ್ದಾದ್ರೂ ಸಿಗುತ್ತೆ, ನಾಷ್ಟಾ ಪ್ಲೇಟ್ ಆದ್ರೂ ಸಿಗುತ್ತೆ, ಅದು ನಾಷ್ಟಾ ಪ್ಲೇಟಿಗೆ ಸರ್ಕಲ್ ಆದ್ರೂ ಸಿಗುತ್ತೆ, ಅದು ಸ್ಕ್ವೇರ್ ಶೀಟ್ ನಾವೇ ಸರ್ಕಲ್ ಮಾಡ್ಕೋತೀವಿ ಅಂದ್ರೂ ಶೀಟು ಸಹ ಸಿಗುತ್ತೆ ಸರ್.
ಹಾಂ
ಅದಕ್ಕೇನ್ ಬೇಕು ರಾ ಮೆಟೀರಿಯಲ್ ಆಯ್ತು, ಮತ್ತೊಂದಾಯ್ತು, ಎಲ್ಲಾ ತರದ್ದು ಐಟಮ್ಸ್ ನಮ್ಮಲ್ಲಿ ಸಿಗ್ತಾವೆ ಸರ್. ಅಂದ್ರೆ ನಮ್ಮ ಬ್ರದರ್ ಅವರು ಮನೆಯಲ್ಲಿ ಮಾಡ್ತಾ ಇದ್ರು, ಬ್ರದರ್ ಅವರು ಮನೆಯಲ್ಲಿ ಮಾಡ್ತಾ ಇದ್ರು, ಅವರು ಮ್ಯಾನುವಲ್ ಮಾಡ್ತಾ ಇದ್ರು.
ಹಾಂ ಓಕೆ ಓಕೆ. ಹಾಂ ಹಾಂ ಪ್ರೆಸ್.
ಅದು ಕಾಲಲ್ಲಿ ಹಿಂಗ್ ಪ್ರೆಸ್ಸಿಂಗ್ ಮಾಡ್ಬಿಟ್ಟು ಡೈ ಹಿಂಗ್ ಹೋಗಿ ಮೇಲೆ ಬಡಿಯೋದು ಆ ತರ ಮಾಡ್ತಾ ಇದ್ರು.
ಹಾಂ ಸರ್.
ನಮಗೆ ಮ್ಯಾನುವಲ್ ಅಂದ್ರೆ ಈಗಿನ ಇದ್ರಲ್ಲಿ ಮ್ಯಾನುವಲ್ ಅಂದ್ರೆ ನಮಗೆ ಸೆಟ್ ಆಗಲ್ಲ. ಈಗಿನ ಪ್ರೊಡಕ್ಷನ್ಗೂ ಇದಕ್ಕೂ ಮ್ಯಾನುವಲ್ ಅಗ್ದಿ ಇದಾಗೋದಿಲ್ಲ ಅನ್ನೋದಕ್ಕೆ ನಾವು ಬೇರೆ ಬೇರೆ ಕಡೆ ಕೇಳ್ಕೊಂತ ಹುಡುಕಿದ್ವಿ.
ಹಾಂ ಸರ್. ಹಾಂ
ಹುಡುಕಿ ಹುಡುಕಿದ ಮೇಲೆ ಒಂಥರ ಹೈಡ್ರಾಲಿಕ್ ಮಿಷನ್ ಬಂದಿದಾವೆ ಅನ್ನೋದೊಂದು ಯಾರೋ ಒಬ್ರು ಹಿಂಗೆ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಅದನ್ನ ಹೋಗಿ ಇನ್ನೊಂದ್ ಕಡೆ ಹುಡುಕಿದ್ವಿ.
ಹಾಂ
ಅವಾಗ ಹೈಡ್ರಾಲಿಕ್ ಮಿಷನ್ ಅಂತ ಗೊತ್ತಾದ್ಮೇಲೆ ಅವಾಗ ಈ mission hydraulic first Mission ಹಾ ನಾವು ಫಸ್ಟ್ ಹೈಡ್ರಾಲಿಕ್ ಮಿಷನ್ ಇದನ್ನ ಸ್ಟಾರ್ಟ್ ಮಾಡಿದ್ವಿ ಸರ್.
okay. ನೀವು ತೊಗೊಂಬಂದಿದ್ದೆ ಮೊದಲೇ ಮಿಷನ್? ಹಾಂ
ಸರ್ ಈ ಮಿಷನ್ ಬಂದು ನಾನು ಬೆಂಗಳೂರಾಗ ತಗೊಂಡಿದ್ದೆ, ನಿಮ್ಗೆ ಕಾಣ ನೋಡ್ತಿರ್ಬೋದು ನೀವು ಈ ಮಿಷನ್.
ಹಾಂ ಹಾಂ ಓಕೆ.
ನಾನು ಬೆಂಗಳೂರಾಗ ಹೈಡ್ರಾಲಿಕ್ ಹುಡುಕಿ ಹುಡುಕಿ ಸುಮಾರು ಕಡೆ ನಾನು ಎಲ್ಲಿ ಸಿಗುತ್ತೆ ಎಲ್ಲಿ ಇಲ್ಲ, ಇಷ್ಟು ಯೂಟ್ಯೂಬ್ ಇದ್ರದ್ದು ಇದಿರ್ಲಿಲ್ಲ. ಆಮೇಲೆ ನಾವು ಒಂದ್ ಕಡೆ ಹಿಂಗೆ ನೋಡಕ್ಕಂತ ಹೋದಾಗ ಯಾವಾಗ ಈ ಮಿಷನ್ ಈ ತರದ್ದು ನೋಡಿ ನಾವು ಪರ್ಚೇಸ್ ಮಾಡಿದ್ದೆ ಇದು ಟೂ ತೌಸಂಡ್ ಏಯ್ಟೀನ್ ಅಲ್ಲಿ.
ಹಾಂ ಹಾಂ
ಅವಾಗ ಮಾಡಿ ನಾವು ಸಣ್ಣದ ಫಸ್ಟು ಮನೇಲಿ ಮಾಡಿದೀವಿ. ನಾವು ಮನೆಯಲ್ಲಿ ಒಂದೇ ಮಿಷನ್ ಇದನ್ನೇ ಇಟ್ಕೊಂಡು ಹೆಚ್ಚು ಕಮ್ಮಿ ಒಂದು ವರ್ಷ ಗಂಟ ನಾವು ಒಂದೇ ಮಿಷನ್ ಅಲ್ಲಿ ಮಾರ್ಕೆಟಿಂಗ್ ಮಾಡಿದ್ದು ಫಸ್ಟ್. ಯಾಕಂದ್ರೆ ಫಸ್ಟ್ ನಾವು ಈ ಬಿಸ್ನೆಸ್ ಅಲ್ಲಿ ಮಾಡೋದ್ನಾಗ ನನಗೆ ಮಾರ್ಕೆಟಿಂಗೇ ಗೊತ್ತಿರಲಿಲ್ಲ. ಹೇಗ್ ಮಾರ್ಕೆಟಿಂಗ್ ಮಾಡ್ಬೇಕು, ಎಲ್ಲಿ ಯಾವ ಅಂಗಡಿಗೆ ಹೋಗ್ಬೇಕು, ಯಾವ ಅಂಗಡಿ ಕೊಡ್ಬೇಕು, ಎಲ್ಲಾ ಕಿರಾಣಿ ಅಂಗಡಿಯಲ್ಲಿ ಇದು ಮಾರ್ತಾರೋ, ಇದು ಸೇಲ್ ಆಗುತ್ತೋ ಅನ್ನೋದು ನನಗೆ ಐಡಿಯಾ ಇರಲಿಲ್ಲ ಸರ್.
ಹಾಂ ಕರೆಕ್ಟ್. ಹಾಂ ಹಾಂ
ನಾನು ಒಂದು ವರ್ಷ ಗಂಟ ಫಸ್ಟ್ ನನ್ ನಂದು ಒಂದು ಮಿಷನ್ ಅಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ಫಸ್ಟ್ ಮಾರ್ಕೆಟ್ ತಿಳಿಕೊಳ್ಳೋಣ, ಮಾರ್ಕೆಟ್ ಅಲ್ಲಿ ಹೇಗಿದೆ ಅಂತ ತಿಳ್ಕೊಂಡು ಆಮೇಲೆ ನಾನು ಇದು ಮಾಡೋಣ ಅಂತೇಳಿ ಒಂದು ವರ್ಷ ನಾನು ಮಾರ್ಕೆಟಿಂಗ್ ಇದನ್ನ ಮಾಡ್ಕೊಂಡು ಒಂದು ವರ್ಷ ಆದ ನಂತರ ನನಗೆ ಸೇಲ್ಸ್ ಜಾಸ್ತಿ ಸ್ಟಾರ್ಟ್ ಆಯ್ತು.
ಹಾಂ ಹಾಂ
ಮಾರ್ಕೆಟಿಂಗ್ ಜಾಸ್ತಿ ಆದಂಗೆಲ್ಲ ನನಗೆ ಸೇಲ್ಸ್ ಜಾಸ್ತಿ ಆದಂಗೆಲ್ಲ ನನಗೆ ಓ ಇದ್ರದ್ದು ಇನ್ನೂ ಚೆನ್ನಾಗಿದೆ, ನಾನು ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಮಿಷನ್ ಪರ್ಚೇಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡೆ. ಒಂದು ವರ್ಷ ನಾ ಒಂದು ಒಂದೂವರೆ ಎರಡು ವರ್ಷ ನಾನು ಈ ಥರದ ಮ್ಯಾನುವಲ್ ಮಿಷನಲ್ಲೇ ನಾನು ವರ್ಕ್ ಮಾಡಿದ್ದು ಎರಡು ವರ್ಷ.
ಹಾಂ ಸರ್.
ಅದಾದ ನಂತರ ಇದೇ ಮಿಷನ್ಗಳಲ್ಲಿ ಆಟೋಮೆಟಿಕ್ ಅಂತ ಬಂದು, ಅಂದ್ರೆ ಮ್ಯಾನ್ ಪವರ್ ಜಸ್ಟ್ ಪ್ಯಾಕಿಂಗ್ಗೋಸ್ಕರ ಅಷ್ಟೇ ನಾವು ಯೂಸ್ ಮಾಡೋಂಥ ಇದು ಬಂದು ಮಿಷನ್ ಆ ಥರ ಬಂದು ಅವಾಗ ನಾವು ಆ ಇದಕ್ಕೆ ಇದು ಮಾಡ್ಕೊಂಡು ವರ್ಷಕ್ಕಿಂತ ವರ್ಷ ನಾವು ಇದನ್ನ ಡೆವಲಪ್ ಮಾಡೋಣ ಅಂತ ಹೇಳ್ಬಿಟ್ಟು ಅದ ಹೊಸ ಹೊಸ ಇದನ್ನ ತಗೊಂತ ಹೋದೆವು.
ಹಾಂ ಸರ್, ಈಗ ಸ್ಟಾರ್ಟಿಂಗ್ ಎಲ್ಲಿ ಸ್ಟಾರ್ಟ್ ಮಾಡಿದ್ರಿ?
ಸ್ಟಾರ್ಟಿಂಗ್ ಬಂದು ನಾನು ಹೊಂಬಳದಲ್ಲಿ ಸ್ಟಾರ್ಟ್ ಮಾಡಿದ್ದು, ಗದಗ ಜಿಲ್ಲೆ ಇಲ್ಲೇ ಹತ್ರದಲ್ಲೇ ಇರೋದು, ಒಂದು ನಾಲ್ಕು ಕಿಲೋಮೀಟರ್ ಹೊಂಬಳದಲ್ಲಿ ಸ್ಟಾರ್ಟ್ ಮಾಡಿದ್ದು ಸರ್.
ಹಾಂ ಸರ್. ಹಾಂ ಹೊಂಬ ಹೊಂಬಳ. ಹಾಂ
ಚಿಕ್ಕದಾಗಿ ನಾನು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದು ಆಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಮನೆಯಲ್ಲೇನೆ, ಹಾ ಟೆನ್ ಬೈ ಟೆನ್ ರೂಮಲ್ಲೇ ನಾನು ಸ್ಟಾರ್ಟ್ ಮಾಡಿದ್ದೆ ಸರ್.
ಹಾಂ ಮನೆಯೊಳಗೆ ಸ್ಟಾರ್ಟ್ ಮಾಡಿದ್ರಿ ಓ ಕರೆಕ್ಟ್. ಹಾಂ ಯಾಕಂದ್ರೆ ಹೆಂಗಿರ್ತಾರ ಸರ್, ಈಗ ಬಿಸ್ನೆಸ್ ಅಂದ್ರೆ ಇಷ್ಟು ದುಡ್ಡು ಬೇಕು, ಇಷ್ಟು ಇದು ಬೇಕು ಅನ್ನೋದು ಇರ್ತೈತೆ.
Ten by ten
ಅದಕ್ಕೆ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿರಿ ಅನ್ನೋದನ್ನ ಹೇಳಿದ್ರೆ.
ಸರ್, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ನನ್ನ ಹತ್ರ ಇನ್ವೆಸ್ಟ್ಮೆಂಟೇ ಇರಲಿಲ್ಲ.
ಹಾ, ಅದೇ ಅದೇ.
ಆಕ್ಚುಲಿ ನನ್ನ ಹತ್ರ ಹೇಳ್ಬೇಕಂದ್ರೆ ನಾನು ಇನ್ನೊಂದ್ ಕಡೆ ವರ್ಕ್ ಮಾಡ್ತಾ ಇದ್ದಿದ್ದು.
ಹಾ, ಎಸ್ ಸರ್.
ನಾವು ಇನ್ನೊಂದ್ ಕಡೆ ವರ್ಕ್ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಮಾಡ್ಬೇಕಾದ್ರೆ ನನಗೆ ಇದಕ್ಕೆ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂದಾಗ ನನಗೂ ಕಷ್ಟ ಆಯ್ತು.
ಹಾ ಸರ್.
ಇಷ್ಟು ಇನ್ವೆಸ್ಟ್ಮೆಂಟ್ ಈಗೆಲ್ಲ ಬಿಸ್ನೆಸ್ಗಳು ಅಂದ್ರೆ ಈಗೆಲ್ಲ ಹತ್ತು ಲಕ್ಷ ಹಾಕಿದ್ರು ಟೂ ತೌಸಂಡ್ ಏಯ್ಟೀನ್ ಅಂದ್ರೂ ಅವಾಗೂ ನಾಲ್ಕು ಲಕ್ಷ ಐದು ಲಕ್ಷ ಬಿಸ್ನೆಸ್ ಬೇಕಾಗಿತ್ತು.
ಹೌದೌದು.
ಅಂತ ಟೈಮಲ್ಲಿ ನನಗೆ ನಾಲ್ಕು ಲಕ್ಷ ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಇನ್ನೊಂದ್ ಕಡೆ ವರ್ಕ್ ಮಾಡೋದ್ನಾಗ ಅದೇನಾದ್ರೂ ಲಾಸ್ ಆಯ್ತು ಅಂದ್ರೆ ನನಗೆ ಬರ್ಡನ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಚಿಕ್ಕದಾಗಿ ಒಂದೇ ಲಕ್ಷ ಇನ್ವೆಸ್ಟ್ಮೆಂಟ್ ಅಲ್ಲಿ ನನಗೆ ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ದು ಸರ್.
ಹೌದೌದು. ಹಾ, ಓಕೆ. ಹಾ ಸರ್, ಒಂದ್ ಲಕ್ಷ ಇನ್ವೆಸ್ಟ್ಮೆಂಟ್. ಸರ್, ಇದಕ್ಕಿಂತ ಮುಂಚೆ ಏನ್ ಮಾಡ್ತಿದ್ದೀರಿ ನೀವು?
ಸರ್, ಇದಕ್ಕಿಂತ ಮುಂಚೆ ನಾನು ಬೆಂಗಳೂರಲ್ಲಿ ಮ್ಯಾನೇಜರ್ ಆಗಿದ್ದೆ, ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದೆ.
ಹಾ ಹಾ, ಕಂಪ್ನಿ ಒಳಗೆ ಮ್ಯಾನೇಜರ್. ಓಕೆ
ಇನ್ನೊಂದು ನಂದು ಏನಾದ್ರೂ ಬಿಸ್ನೆಸ್ ಮಾಡೋಣ, ನನ್ನ ಕೈ ಕೆಳಗೊಂದು ಹತ್ತು ಜನನೋ ಐದು ಜನನೋ ಅದಕ್ಕಿಂತ ಹೆಚ್ಚಿಗೆ ಆದ್ರೆ ನಾನು ಇನ್ನೂ ಜನಕ್ಕೆ ಕೆಲಸ ಕೊಡೋಣ ನನ್ನ ಕಡೆಯಿಂದನೂ ಅನ್ನೋ ಒಂದು ಥಾಟ್ ನನಗೆ ಮೊದ್ಲಿಂದಾನೂ ಇತ್ತು.
yes yes
ಆ ಥಾಟ್ ಇಟ್ಕೊಂಡೆ ನಾನು ಏನಾದ್ರು ಸ್ಟಾರ್ಟ್ ಮಾಡೋಣ ನಿಧಾನಕ್ಕೆ ಅನ್ನೋ ಒಂದು ಇದ್ರ ಮೇಲೆ ಇದನ್ನು ಸ್ಟಾರ್ಟ್ ಮಾಡಿದ್ದೆ ಸರ್ ನಾನು.
ಓಕೆ, ಈಗ ಸ್ಟಾರ್ಟ್ ಮಾಡಿದ್ರಿ ಸರ್, ಹೊಂಬಳಕ್ ಸ್ಟಾರ್ಟ್ ಮಾಡಿದ್ರಿ, ಮಾರ್ಕೆಟಿಂಗ್ ಲೈಟಾಗಿ ಸ್ಟಾರ್ಟ್ ಆತ. ಸೊ ಮಾರ್ಕೆಟಿಂಗ್ ಹೆಂಗ್ ಡೆವಲಪ್ ಮಾಡಿದ್ರಿ? ಆಮೇಲೆ ಆ ಒಂದು ಸಣ್ಣ ಮಿಷನ್ ಇಂದ ಇಲ್ಲಿ ಬರಾಕ ಯಾವ ರೀತಿ ಅದು ಇಂಪ್ರೂವ್ಮೆಂಟ್ ಆಯ್ತು?
ಸರ್, ಸ್ಟಾ ಸ್ಟಾರ್ಟಿಂಗ್ ಸಣ್ಣದಾಗಿ ನಾನು ಸ್ಟಾರ್ಟ್ ಮಾಡಿದಾಗ ರಾ ಮೆಟೀರಿಯಲ್ ನಾನೇ ಇನ್ನೊಂದ್ ಕಡೆ ಪರ್ಚೇಸ್ ಮಾಡ್ತಾ ಇದ್ದೆ ರಾ ಮೆಟೀರಿಯಲ್.
ಹಾ ಸರ್.
ಇನ್ನೊಂದ್ ಕಡೆ ಪರ್ಚೇಸ್ ಮಾಡೋದ್ನಾಗ ನಾನು ನಾನೇ ಡೈರೆಕ್ಟ್ ತೊಗೊಂಬಂದು ಇದು ಮಾಡ್ಕೊಂಡ್ರೆ ಹೇಗಿರುತ್ತೆ, ನಾನು ಇನ್ನೊಂದ್ ನಾಲ್ಕು ಜನಕ್ಕೆ ರಾ ಮೆಟೀರಿಯಲ್ ಕೊಡ್ಬೋದು, ಇದು ಇನ್ನೊಂದ್ ನಾಲ್ಕು ಜನ ಮಿಷನ್ ಹಾಕೊಂಡಿರ್ತಾರ ಮನೆಯಲ್ಲಿ, ನಂತರನು ಮನೆಯಲ್ಲಿ ಇರ್ತಾರ, ಅವ್ರನ್ನೂ ಇದು ಮಾಡೋಣ, ಗ್ರೋತ್ ಮಾಡೋಣ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ರಾ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ, ಡೈರೆಕ್ಟ್ ಹೆಂಗ್ ಸಿಗುತ್ತೆ, ರೇ ಇದೆಲ್ಲ ಬರ್ ಇದು ಮಾಡ್ಕೊಂಡು ರಿಸರ್ಚ್ ಮಾಡ್ಕೊಂಡು ಅದ್ರ ಮೇಲೆ ನಾವು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಓಕೆ ಓಕೆ ಹ್ಮ್ ಸ್ಟಾರ್ಟ್ ಮಾಡಿ ಸರ್.
ಹೌದು ಸರ್.
ಅಂದ್ರೆ ಏನೇನು ಮಿಷನ್ ಬೇಕು? ಸ್ಟಾರ್ಟಿಂಗ್ ಏನ್ ಮಿಷನ್ ಇತ್ತು ಸರ್, ಮತ್ತೆ ಏನೇನ್ ಮಾಡ್ಕೊಂಡಿ ಸರ್? ಇದ್ರಾಗ ಏನೇನ್ ಸ್ಟೆಪ್ ಬರ್ತಾವ ನಿಮ್ ಬಿಸ್ನೆಸ್?
ಸರ್, ಇದ್ರಲ್ಲಿ ಬಂದು ನಾನು ಫಸ್ಟು.